2023ರ ಚುನಾವಣೆಯಲ್ಲಿ ರಾಜ್ಯದ ಮತದಾರರು 135 ಸ್ಥಾನಗಳನ್ನು ನೀಡಿದ್ದರು. ಅದರ ಜೊತೆಗೆ ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರೋರು ಒಬ್ಬರು ನಮ್ಮ ಒಟ್ಟಿಗೆ ಸೇರಿಕೊಂಡಿದ್ದಾರೆ. ಒಟ್ಟು 136 ಶಾಸಕರನ್ನು ನಮ್ಮ ಪಕ್ಷ ಪಡೆದಿದೆ. 2019ರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ರಾಜ್ಯದಲ್ಲಿ BJPಗೆ 25 ಸ್ಥಾನ, ಇನ್ನು 3 ಕಾಂಗ್ರೆಸ್ಸಿಗೆ, ನಮಗೊಂದು, JDSಗೊಂದು, ಇಂಡಿಪೆಂಡೆಂಟ್ ಆಗಿ ಒಂದು ನೀಡಲಾಗಿತ್ತು. ಹಾಗೆ ರಾಷ್ಟ್ರದಲ್ಲೂ ಸಹ BJP ಮತ್ತು ಅವರ ಮಿತ್ರ ಪಕ್ಷದವರಿಗೆ ಕಳೆದ ಚುನಾವಣೆಯಲ್ಲಿ ನಿರೀಕ್ಷೆಗೆ ಮೀರಿ ಅವರಿಗೆ ಆ ಚುನಾವಣೆಯಲ್ಲಿ 19ರಲ್ಲಿ ಸ್ಥಾನಗಳನ್ನು ಲಭ್ಯ ಆಗಿತ್ತು. ಈ 2024ರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸನ್ಮಾನ್ಯ ಮೋದಿಯವರು 400 ಸೀಟುಗಳನ್ನು ಗೆಲ್ತೇವೆ, ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಅವರ ಟೀಮ್ ನಾವು 28ಕ್ಕೆ 28 ಸ್ಥಾನ ಗೆಲ್ತೇವೆ, 25 ಗೆದ್ದಿದ್ವಿ, ಇನ್ನು 3 ಗೆಲ್ತೇವೆ. ಹಾಗೆ ನಾವು ಸಹ ಕಳೆದ ಒಂದು ವರ್ಷದಿಂದ ಏನು ಈ 5 ಗ್ಯಾರಂಟೀಸಿಗೆ ಸುಮಾರು 58,000 ಕೋಟಿಯಷ್ಟು ವೆಚ್ಚ ಮಾಡಿ ಜನರ ಅಭಿವೃದ್ಧಿಗೆ ಕೆಲಸ ಮಾಡಿದ್ದೇವೆ, ಜನಪರವಾಗಿ ಕೆಲಸ ಮಾಡಿದ್ದೇವೆ, ವಚನ ಪಾಲನೆ ಮಾಡಿದಂಥ ಸರ್ಕಾರ ಅಂತ ಹೇಳಿ ಜನ ನಮಗೆ ಬೆಂಬಲ ಮಾಡ್ತಾರೆ ಅಂತ ಹೇಳಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಅರೌಂಡ್ 20 ಸೀಟ್ಸ್. ಭಾರತದ ಪ್ರಜಾಪ್ರಭುತ್ವದ ಬ್ಯೂಟಿ ಅಂತ ಹೇಳಿದ್ರೆ ಎಲ್ಲರ ನಿರೀಕ್ಷೆಗಳನ್ನು ಹುಸಿ ಮಾಡಿದ್ದಾರೆ. ಪ್ರಧಾನಿಗಳ ನಿರೀಕ್ಷೆ ಹುಸಿ ಮಾಡಿದ್ದಾರೆ, ನಮ್ಮ ನಿರೀಕ್ಷೆನೂ ಹುಸಿ ಮಾಡಿದ್ದಾರೆ, BJPಯವರ ರಾಜ್ಯ ನಾಯಕರ ಹುಸಿ ಮಾಡಿದ್ದಾರೆ. ಇದಕ್ಕೆ ಕಾರಣಗಳು ಹಲವಾರು ಇರ್ಬೋದು. ನೋಡಿ, ಬೆಳಿಗ್ಗೆ ನಾನು ಹೇಳ್ತಾ ಇದ್ದೆ, 1952ರ ಲೋಕಸಭಾ ಚುನಾವಣೆಯಿಂದ 77ರವರೆಗೂ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. 77ರ ಪಾರ್ಲಿಮೆಂಟ್ ಚುನಾವಣೆ ಒಂದೇ ಇಶ್ಯೂ, ಎಮರ್ಜೆನ್ಸಿ ಎಕ್ಸೆಸಸ್. 80ರ ಪಾರ್ಲಿಮೆಂಟ್ ಚುನಾವಣೆ ಬೆಲೆ ಏರಿಕೆ ಮತ್ತು ಇನ್ಸ್ಟೆಬಿಲಿಟಿ. 89 ಬೋಫರ್ಸ್ ಹಗರಣದಲ್ಲಿ 64 ಕೋಟಿ ಅವ್ಯವಹಾರ ಆಗಿದೆ ಅನ್ನುವಂಥ ಇಶ್ಯೂ. 91 ರಾಜೀವ್ ಗಾಂಧಿಯವರ ಅಸಾಸಿನೇಷನ್. 96 ಬಾಬ್ರಿ ಮಸೀದಿ ಡಿಮಾಲಿಷನ್ ಅಥವಾ ಧ್ವಂಸ. 98, 99 ಇನ್ಸ್ಟೆಬಿಲಿಟಿ. 2004ರಲ್ಲಿ ಶೈನಿಂಗ್ ಇಂಡಿಯಾ ಅನ್ನುವಂಥ ಭಾರತ ಪ್ರಕಾಶಿಸ್ತಾ ಇದೆ ಅನ್ನುವಂಥದ್ದು ರಾಂಗ್ ಸ್ಲೋಗನ್ ಆಗಿದ್ದರಿಂದ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಧಿಕಾರ ಕಳ್ಕೋಬೇಕಾಯಿತು. 2009ರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ರವರ ಸರ್ಕಾರಕ್ಕೆ ಪಾಸಿಟಿವ್ ವೋಟ್, 1 2 3 ಅಗ್ರಿಮೆಂಟ್ ಇರ್ಬೋದು, ರೈಟ್ ಟು ಇನ್ಫಾರ್ಮೇಷನ್ ಇರ್ಬೋದು, ರೈಟ್ ಟು ಫುಡ್ ಇರ್ಬೋದು, ರೈಟ್ ಟು ಎಜುಕೇಷನ್ ಇರ್ಬೋದು, ಆರ್ಟಿಕಲ್ 21A. ಜನಪರವಾದಂಥ ಕಾಳಜಿಯ ಹಿನ್ನೆಲೆಯಲ್ಲಿ ಜನ ಮತ ಎರಡನೇ ಸಾರಿಗೆ ಆಯ್ಕೆ ಮಾಡಿದರು. 2014ರಲ್ಲಿ again only one issue, corruption, 2G and coal. ಅವತ್ತು ಅಲೇಜ್ ಮಾಡಿದರು 2Gನಲ್ಲಿ ಅಷ್ಟು ಕೋಟಿ ಇಷ್ಟು ಕೋಟಿ ಆಗಿದೆ ಅಂತೇಳಿ. ಈಗ 5G, ಈ ಸಾರಿ ಈಗ 5G ನೀವೇ ಮಾಧ್ಯಮದ ಸ್ನೇಹಿತರು ಬರೆದಿದ್ರಿ, expected revenue out of 5G was around 70,000 crores. ಆದರೆ ಈಗ ಮಾರಾಟ ಆಗಿರುವಂಥದ್ದು 12,000 ಕೋಟಿಗೆ. ಹಾಗಾದರೆ 58,000 ಕೋಟಿ ಕಿಕ್ ಬ್ಯಾಕ್ ಆಗಿರಬೇಕು, ಕರಪ್ಷನ್ ಆಗಿರಬೇಕು, ಭ್ರಷ್ಟಾಚಾರ ಆಗಿರಬೇಕು. ಯಾರು ತಗೊಂಡಿರುವಂಥದ್ದು? ಯಾರು are very close to prime minister office, Ambani's group ಅಂತೇಳಿ ನೀವೇ ಬರೆದಿದ್ದೀರಿ. ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಬಹುಶಃ ಆ್ಯಸ್ if ಏನೂ ನಡೆದೇ ಇಲ್ಲ ಈ ದೇಶದಲ್ಲಿ ಅನ್ನುವಂಥ ರೀತಿಯಲ್ಲಿ ಪ್ರಧಾನಮಂತ್ರಿಗಳು ನಡೀತಾ ಇದ್ದಾರೆ. ಇದುವೇ ನಾನು ಅದನ್ನು ಎಲಾಬ್ರೇಟ್ ಮಾಡೋದಕ್ಕಿಂತ ಮೊದಲು 2019ರಲ್ಲಿ ಪುಲ್ವಾಮಾ ಘಟನೆ, ಪುಲ್ವಾಮಾ ಘಟನೆಯನ್ನು ನಿಭಾಯಿಸಲಿಕ್ಕೆ ಆಗದೆ ಪ್ರಧಾನಮಂತ್ರಿಗಳು ವಿಫಲರಾಗಿದ್ದರು ಅಂಥೇಳಿ ಚುನಾವಣೆಯ ಸಂದರ್ಭದಲ್ಲಿ ಪುಲ್ವಾಮಾ ದೇಶಕ್ಕೋಸ್ಕರ ನಾವೇ ದೊಡ್ಡ ದೇಶಭಕ್ತರು ಅಂಥೇಳಿ ಬಿಂಬಿಸ್ಕೊಂಡ್ರು. ಆದರೆ ಅದೇ ಜಮ್ಮು ಆ್ಯಂಡ್ ಕಾಶ್ಮೀರದ ಅಂದಿನ ಲೆಫ್ಟಿನೆಂಟ್ ಗವರ್ನರ್ ಅವ್ರ ನಂತರ ಹೇಳ್ತಾರೆ, it was a created one, ಕೇಂದ್ರ ಸರ್ಕಾರದ ವೈಫಲ್ಯ ಇದೆ. ಸೊ ಹೀಗೆ ಒಂದೊಂದು ಇಶ್ಯೂನಲ್ಲೂ ಒಂದೊಂದು ಎಲೆಕ್ಷನ್ ನಡೆದಿರುವಂಥ ಹಿನ್ನೆಲೆಯಲ್ಲಿ we were under the impression ಮೋದಿಯವರ ಪಾಪದ ಕೊಡ ತುಂಬಿದೆ, ಮೋದಿಯವರು ಈ ದೇಶ ಕಂಡಂಥ ಅತ್ಯಂತ ದುರ್ಬಲ ಪ್ರಧಾನಿ, ಭ್ರಷ್ಟಾಚಾರಕ್ಕೆ ಡೈರೆಕ್ಟಾಗಿ ಅಲ್ಲದ ಇದ್ದರೂ ಇಂಡೈರೆಕ್ಟಾಗಿ ಅವರು ಬೆಂಬಲ ನೀಡಿಕೊಂಡು ಬಂದಿದ್ದಾರೆ. ಈಗ ಉದಾಹರಣೆಗೆ ರೆಫಲ್, ನಾನು ಪಾರ್ಲಿಮೆಂಟ್ ಇದ್ದಂಥ ಸಮಯದಲ್ಲಿ ರೆಫಲ್ ಬಗ್ಗೆ ಮಾತನಾಡಿದ್ದೇನೆ. 2011ರಲ್ಲಿ 135 ರೆಫಲ್ ಯುದ್ಧ ವಿಮಾನಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಆಗಿನ ಡಾಕ್ಟರ್ ಮನಮೋಹನ್ ಸಿಂಗ್ರವರ ಸರ್ಕಾರ ರೆಫಲ್ ಕಂಪನಿಗೆ 675 ಕೋಟಿ. ನೆನ್ನೆ ತಾನೇ ಈ ಮುನ್ಸಿಪಾಲಿಟಿ ಅಧ್ಯಕ್ಷ ಉಪಾಧ್ಯಕ್ಷರ ರಿಸರ್ವೇಷನನ್ನು ನಮ್ಮ ಸರ್ಕಾರ ಅನೌನ್ಸ್ ಮಾಡಿದ್ದಾರೆ. ವರ್ಷಗಳಿಂದ ಅದು 3.5 ವರ್ಷದಿಂದ ಇದ್ದಂಥದ್ದು. ಎಲೆಕ್ಟೆಡ್ ಮೆಂಬರ್ಸ್ ಇದ್ದರು, ಬಟ್ ಆದರೆ ಅವ್ರಿಗೆ ಪವರ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಈಗ ನಮ್ಮ ಸರ್ಕಾರ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಬರುವ ದಿನಮಾನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಬೆಂಗಳೂರಿನ BBMP ಇನ್ನಿತರ ಎಲೆಕ್ಷನ್ ಮಾಡುವಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಮತದಾರರ ಒಲವು ಯಾಕೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಇರಲಿಲ್ಲ, ಅಸೆಂಬ್ಲಿಯಲ್ಲಿ ಇದ್ದಂಥದ್ದು ಯಾಕೆ ಪಾರ್ಲಿಮೆಂಟಲ್ಲಿ ಸಿಗಲಿಲ್ಲ? ನಮ್ಮ ಸಾಧನೆಗಳಿತ್ತು, ಸರ್ಕಾರ ಇತ್ತು. ಸೊ ಇದರ ಸತ್ಯಾಸತ್ಯತೆಯನ್ನು ಅನ್ವೇಷಣೆ ಮಾಡಿ ಪಕ್ಷವನ್ನು ಬರುವಂಥ ದಿನಗಳಲ್ಲಿ ನಡೆಯುವಂಥ ಚುನಾವಣೆಗಳಲ್ಲಿ ಪಕ್ಷ ಮತ್ತು ಸರ್ಕಾರ ಹಾಗೂ ಕಾಂಗ್ರೆಸ್ಸಿನ ಮಧ್ಯೆ, ಪಕ್ಷ ಸರ್ಕಾರ ಮತ್ತು ಜನತೆಯ ಮಧ್ಯೆ ಸೇತುವೆಯನ್ನಾಗಿ, ಪಕ್ಷ ಸರ್ಕಾರ ಮತ್ತು ಜನತೆಯ ಮಧ್ಯೆ ಸೇತುವೆಯನ್ನಾಗಿ ಮಾಡ್ತಕ್ಕಂಥದ್ದಕ್ಕೆ ಚುನಾವಣೆಯ ಸೋಲಿಗೆ ಕಾರಣಗಳೇನು, ಪಕ್ಷ ಹೇಗೆ ಬಲಯುತಗೊಳಿಸಬೇಕು ಮತ್ತು ಜನತೆಯ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದಕ್ಕೆ ಸರ್ಕಾರದ ಮಧ್ಯೆ ಪಕ್ಷ ಸೇತುವೆಯಾಗಿ ಕೆಲಸ ಮಾಡೋದಕ್ಕೆ ಏನು ಸಲಹೆಗಳು ಜಿಲ್ಲಾ ಮಟ್ಟದಲ್ಲಿ ಸಿಗ್ತವೆ ಅನ್ನೋದರ ಅನ್ವೇಷಣೆಗಾಗಿ ನನ್ನ ನೇತೃತ್ವದ ಒಂದು ಸಮಿತಿಯನ್ನು ಸನ್ಮಾನ್ಯ DK Shivakumar ಅವರು, ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಫಸ್ಟ್ ನಿಮ್ಮ ಜಿಲ್ಲೆಗೆ ಬಂದಿದ್ದೇನೆ. ಒಳ್ಳೆಯ ಸಲಹೆಗಳು ಬರ್ತಾ ಇದ್ದಾವೆ. ಯಾಕಂದರೆ ಅದು ಕಾನ್ಫಿಡೆನ್ಷಿಯಲ್ ಆಗಿರೋದ್ರಿಂದ ಆ ಸಲಹೆಗಳನ್ನು ನಾನು ಹೀಗೆ ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ರಿಪೋರ್ಟ್ ಕೊಟ್ಟಾದ್ಮೇಲೆ ನೋಡೋಣ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.